ನಮಸ್ತೆ ಎಲ್ಲರಿಗೂ. ಇವತ್ತು ನಾವು ಸೌತ್ ಇಂಡಿಯಾದ ಒಂದು ತುಂಬಾನೇ ಪವಿತ್ರವಾದ ಸ್ಥಳ ತಿರುವಣ್ಣಾಮಲೈಗೆ ಹೋಗ್ತಾ ಇದ್ದೀವಿ. ನೀವು ಈ ನಮ್ಮ ಚಾನೆಲ್ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಇವಾಗಲೇ ಸಬ್ಸ್ಕ್ರೈಬ್ ಮಾಡಿ ಹಾಗೂ ವಿಡಿಯೋನ ಲೈಕ್ ಮಾಡಿ, ಕೊನೆ ತನಕ ನೋಡಿ. AI ಹಾಗೂ ಡ್ರೋನ್ ಶಾಟ್ಸ್ಗಳಿದೆ, ತುಂಬಾ ಚೆನ್ನಾಗಿ ಬಂದಿದೆ ಈ ವಿಡಿಯೋ. ಈ ವಿಡಿಯೋದ ಇಂಗ್ಲೀಷ್ ವರ್ಷನೂ ಇದೆ, ಅದನ್ನು ನೋಡ್ಕೋಬೋದು. ಸೇಮ್ ಇದೆ ವಿಡಿಯೋ ಎರಡೂ. ಸೊ ಅದನ್ನು ನೋಡಿ, ಎರಡು ವಿಡಿಯೋನ ಶೇರ್ ಮಾಡಿ ನಿಮ್ಮ ಫ್ರೆಂಡ್ಸ್ಗೆ. ಸೊ ಯಾರೆಲ್ಲ ಹೋಗಿಲ್ಲ ಅಂದರೆ ದಯವಿಟ್ಟು Thiruvannamalai ಒಂದ್ಸಲಿ ವಿಸಿಟ್ ಮಾಡಲೇಬೇಕು. ಬನ್ನಿ ಎಕ್ಸ್ಪ್ಲೋರ್ ಮಾಡೋಣ. ನಾವು ಬೆಂಗಳೂರಿಂದ ಸುಮಾರು 7 ಗಂಟೆಗೆ ಹಿಂಗೆ ಹೊರಟ್ವಿ. ಸೊ ಬೆಂಗಳೂರಿಂದ 200 ಕಿಲೋಮೀಟರ್ ಆಗುತ್ತೆ ತಿರುವಣ್ಣಾಮಲೈಗೆ. ಟ್ರಾಫಿಕ್ ನೋಡಿಕೊಂಡು ಸರಿ ಸುಮಾರು 4ರಿಂದ 5 ಗಂಟೆ ಬೇಕಾಗ್ಬೋದು. ತಿರುವಣ್ಣಾಮಲೈ ಬೇರೆ ದೊಡ್ಡ ನಗರಗಳಿಂದ ಸುಲಭವಾಗಿ ತಲುಪ್ಬೋದು. ಅಂದರೆ ಚೆನ್ನೈಯಿಂದ ಒಂದು 200 ಕಿಲೋಮೀಟರ್ ಆಗುತ್ತೆ ಹಾಗೂ ಹೈದರಾಬಾದಿಂದ ಸುಮಾರು 600 ಕಿಲೋಮೀಟರ್ ಆಗುತ್ತೆ. ಹತ್ತಿರದ ರೈಲ್ವೆ ಸ್ಟೇಷನ್ ಅಂದರೆ Thiruvannamalai ರೈಲ್ವೆ ಸ್ಟೇಷನ್ನೇ ಇದೆ, ಒಂದು 2 ಕಿಲೋಮೀಟರ್ ಆಗುತ್ತೆ ದೇವಸ್ಥಾನಕ್ಕೆ. Thiruvannamalai ದೇವಸ್ಥಾನಕ್ಕೆ ಡೈರೆಕ್ಟ್ ಫ್ಲೈಟ್ ಕನೆಕ್ಟಿವಿಟಿ ಇಲ್ಲ, ಪುದುಚೇರಿಯಿಂದ ಇದೆ, ಆಲ್ಮೋಸ್ಟ್ 90 ಕಿಲೋಮೀಟರ್ಸ್ ಆಗುತ್ತೆ. ಅದು ಬಿಟ್ಟರೆ ಚೆನ್ನೈ ಏರ್ಪೋರ್ಟ್ ಇದೆ, 190 ಕಿಲೋಮೀಟರ್ಸ್. ಸೊ ಎರಡು ಏರ್ಪೋರ್ಟು ಇಂಟರ್ನ್ಯಾಷನಲ್ ಏರ್ಪೋರ್ಟ್ಗಳು. ಸೊ ಬೇರೆ ರಾಜ್ಯ ದೇಶಗಳಿಂದಲೂ ಇಲ್ಲಿ ಬರ್ಬೋದು. ಸೊ ನೀವು ನೋಡ್ತಾ ಇರ್ಬೋದು, ನಾವು ಬೆಳಗ್ಗೆ ಆಲ್ಮೋಸ್ಟ್ 7 ಗಂಟೆ ಹಂಗೆ ಹೊರಟಿದ್ದೀವಿ. ಸೊ ಕೃಷ್ಣಗಿರಿ ಹತ್ರ ಹತ್ರ ಬರಬೇಕಂದ್ರೆ ನಿಮ್ಗೆ ತುಂಬ ಹೋಟೆಲ್ಗಳಿದೆ. ಸೊ ಉಪಹಾರ ಅಲ್ಲೇ ಮಾಡಿಕೊಂಡು ಮುಂದೆ ಹೋಗ್ಬೋದು. ಸೊ ನಾವು ಹೋಗ್ತಾ ಇರೋದು ನೆಕ್ಸ್ಟ್ ಸಾತ್ನೂರು ಡ್ಯಾಮ್. ಸೊ ಅದಾದಮೇಲೆ Thiruvannamalai ಹೋಗ್ತೀವಿ. Thiruvannamalai ಹೋಗೋ ದಾರಿಲಿ ನಾವು ತಮಿಳುನಾಡಿನ ಪ್ರಮುಖ ಡ್ಯಾಮ್ಗಳಲ್ಲಿ ಒಂದಾದ ಸಾತ್ನೂರು ಡ್ಯಾಮ್ ಹತ್ರ ಒಂದು ಶಾಂತಿಯುತ ಬ್ರೇಕ್ ತಗೊಂಡ್ವಿ. ಇದು Thiruvannamalai ಸಿಟಿಯಿಂದ ಸುಮಾರು 30 ಕಿಲೋಮೀಟರ್ ದೂರದಲ್ಲಿರುವ ತದರಂಪೇಟ್ ತಾಲೂಕಿನಲ್ಲಿ ತೇನ್ಪೆನ್ನಿಯಾರ್ ಅಥವಾ ಪೆನ್ನಿಯಾರ್ ನದಿಗೆ ಅಡ್ಡಲಾಗಿ ಕಟ್ಟಲಾಗಿದೆ. ಸುತ್ತಲೂ ಚೆನ್ನಕೇಶವ ಬೆಟ್ಟಗಳ ಸುಂದರ ನೋಟ ಇದೆ. ಸಾತ್ನೂರ್ ಡ್ಯಾಮ್ ಬಗ್ಗೆ ಕೆಲವು ಪ್ರಮುಖ ವಿಷಯಗಳು. ಇದು ಭಾರತದ ಮೊದಲ ಪಂಚವಾರ್ಷಿಕ ಯೋಜನೆಯ ಭಾಗವಾಗಿ 1953ರಲ್ಲಿ ಶುರುವಾಯಿತು. ಎರಡನೇ ಪಂಚವಾರ್ಷಿಕ ಯೋಜನೆಯ ಸಮಯದಲ್ಲಿ 1958ರಲ್ಲಿ ಇದರ ನಿರ್ಮಾಣ ಪೂರ್ಣಗೊಂಡಿತು. ಆಗಿನ ತಮಿಳುನಾಡು ಮುಖ್ಯಮಂತ್ರಿ ಕೆ. ಕಾಮರಾಜ್ ಅವರು ಇದನ್ನು ಉದ್ಘಾಟಿಸಿದರು. ಇದು ಕಾಮರಾಜ್ ಅವರ ಕಾಲದಲ್ಲಿ ಶುರುವಾದ ಪ್ರಮುಖ ನೀರಾವರಿ ಯೋಜನೆಗಳಲ್ಲಿ ಒಂದಾಗಿದೆ. ಲೋವರ್ ಭವಾನಿ, ಕೃಷ್ಣಗಿರಿ, ವಾಯ್ಗಾಯ್ ಮತ್ತು ಅಮರಾವತಿ ಡ್ಯಾಂಗಳ ಜೊತೆಗೆ ಇದು ಒಂದು.
ಸೊ ಸಾತ್ನೂರ್ ಡ್ಯಾಮಲ್ಲಿ ನೋಡೋದಕ್ಕೆ ಏನೇನಿದೆ ಅಂದರೆ, ಡ್ಯಾಮ್ ಅಂತೂ ಇದ್ದೇ ಇದೆ. ಸೊ ಅದು ಬಿಟ್ಟರೆ ಸುಂದರವಾದ ಉದ್ಯಾನವನಗಳು, ಪಾರ್ಕ್ಗಳಿದ್ದಾವೆ, ಶೂಟಿಂಗ್ ಸ್ಪಾಟ್ಗಳಿದ್ದಾವೆ, ಮಕ್ಕಳಿಗೆ ಆಟ ಆಡೋದಕ್ಕೆ ತುಂಬ ಜಾಗ ಇದೆ. ಮತ್ತೊಂದು ಚಿಕ್ಕ ಜಿಂಕೆ ಮತ್ತು ಪಕ್ಷಿ ಪಾರ್ಕ್ ಇದೆ, ನಾವು ಹೋಗಿಲ್ಲ ಅಲ್ಲಿ. ಅದು ಬಿಟ್ಟರೆ ಅಕ್ವೇರಿಯಮು ಇದೆ, ಅದಕ್ಕೂ ಹೋಗಿಲ್ಲ, ಯಾಕಂದ್ರೆ ನಮ್ಗೆ ಟೆಂಪಲ್ ಮೇನ್ ಆಗಿತ್ತು. ಸೊ ಅದು ಬಿಟ್ಟರೆ ಮೊಸಳೆ ಪಾರ್ಕಿಗೆ ಹೋದ್ವಿ. ಸೊ ಇದು 1977ರಲ್ಲಿ ತಮಿಳುನಾಡು ಸರ್ಕಾರ ಶುರು ಮಾಡಿತ್ತು. ಇದು ಭಾರತದ ಅತಿ ದೊಡ್ಡ ಮೊಸಳೆ ಫಾರ್ಮ್ಗಳಲ್ಲಿ ಒಂದಾಗಿದ್ದು ಡ್ಯಾಮ್ ಪ್ರದೇಶದ ಒಳಗಿದೆ ಮತ್ತು ಚೆನ್ನಾಗಿ ನಿರ್ವಹಿಸಿದ್ದಾರೆ. ಸೊ ಇಲ್ಲಿಗೆ ಎಂಟ್ರಿ ಟಿಕೆಟ್ ಬಂದು 50 ರೂಪಾಯಿ ಇದೆ. ನೀವು ಈಗ ಸಾತ್ನೂರ್ ಡ್ಯಾಮಿಗೆ 20 ರೂಪಾಯಿ ಕೊಡಬೇಕು ಪರ್ ಹೆಡ್. ಅದು ಬಿಟ್ಟರೆ ಇಲ್ಲಿ 50 rupees extra. So 70 rupees ಆಗುತ್ತೆ ಒಬ್ಬೊಬ್ಬರಿಗೆ ಒಳಗಡೆ. ನಾವು ಸರಿಸುಮಾರು ಒಂದು ಗಂಟೆ ಸಾತ್ನೂರ್ ಡ್ಯಾಮಲ್ಲಿ ಕಾಲ ಕಳೆದ್ವಿ. ಸೊ ಬಿಸಿಲು ಇರ್ತಾ ಇತ್ತು. ಸೊ ಹಾಗೆ ಮುಂದೆ ಹೊರಡೋಣ ಅಂತ Thiruvannamalai ಕಡೆಗೆ ಹೊರಟ್ವಿ. ಆಲ್ಮೋಸ್ಟ್ 11:30 ಹಂಗೆ ಆಗಿತ್ತು ಅಲ್ಲಿ ಹೊರಡ್ಬೇಕಿದ್ರೆ. ಸೊ ರೋಡೆಲ್ಲ ತುಂಬಾನೇ ಚೆನ್ನಾಗಿ, ಸಿಂಗಲ್ ರೋಡ್, ಬಟ್ ಯಾರು ರ್ಯಾಶ್ ಡ್ರೈವಿಂಗ್ ಅಷ್ಟೇನು ಅನಿಸ್ಲಿಲ್ಲ, ತುಂಬ ಟ್ರಾಫಿಕ್ ಇರಲಿಲ್ಲ, ಚೆನ್ನಾಗಿತ್ತು ರೋಡ್. ಆಲ್ಮೋಸ್ಟ್ 45 ಮಿನಿಟ್ಸ್ ಬೇಕಾಗತ್ತೆ, 45 ನಿಮಿಷ. ಸೊ ನೀವು ಕರೆಕ್ಟಾಗಿ ರೂಮ್ ಚೆಕ್ ಇನ್ ಟೈಮ್ಗೆ ರೀಚ್ ಆಗ್ತೀರಾ. ಸೊ ಈ ಟೈಮ್ಗೆ ಹೊರಟ್ರೆ 7 ಗಂಟೆ ಹಂಗೆ ಹೊರಡಿ ಬೆಂಗಳೂರಿಂದ, ಚೆನ್ನಾಗಿರುತ್ತೆ. ಸೊ ನೀವು ಸಿಟಿ ಎಂಟ್ರ್ ಆದ ಕೂಡಲೇ Thiruvannamalai ಯಾವ ಥರ ಫೀಲ್ ಆಗುತ್ತೆ, ಒಂಥರ ಟೆಂಪಲ್ ಸಿಟಿ ಹೇಳ್ತಾರಲ್ವ, ಸೊ ಆ ಥರ ಫೀಲ್ ಆಗುತ್ತೆ. ಎಂಟ್ರ್ ಆದ ಕೂಡಲೇ ನಿಮ್ಗೆ ದೊಡ್ಡ ದೊಡ್ಡ ಗೋಪುರಂ ಕಾಣಕ್ಕೆ ಸಿಗುತ್ತೆ. ಫಸ್ಟ್ ಈಸ್ಟ್ ಗೋಪುರಂ, ರಾಜಗೋಪುರಂ ಕಾಣಕ್ಕೆ ಸಿಗುತ್ತೆ. ತುಂಬಾ ಹೈಟ್ ಇದೆ. ನೀವು ಅದು ಹತ್ರ ಹೋಗ್ಬಿಟ್ಟು ನೋಡಿ ಗೊತ್ತಾಗುತ್ತೆ ನಿಮ್ಗೆ ಅದು ಯಾವ ಥರ ಇದೆ. ಮುಂದೆ ಫೋಟೋಸ್ ಇದೆ, ಡ್ರೋನ್ ಶಾಟ್ಸ್ಗಳಿದೆ, ನೋಡಿ ಎಂಡ್ ತನಕ ನೋಡಿ, ಮಿಸ್ ಮಾಡಬೇಡಿ ಯಾವ ಸೀನನ್ನು. ಸೊ ನಾವು ಉಳ್ಕೊಂಡಿರೋ ಹೋಟೆಲ್ ಬಂದು ಆರುದ್ರ ರೆಸಿಡೆನ್ಸಿ ಆಗಿತ್ತು. ಒಂದು 1.5 ತಿಂಗಳು 2 ತಿಂಗಳು ಮುಂಚೆನೇ ಬುಕ್ ಮಾಡಿದ್ವಿ. ಸೊ ಇಲ್ಲಿ ಎಲ್ಲ ಫೆಸಿಲಿಟೀಸ್ ಇದೆ, ಪಾರ್ಕಿಂಗ್ ಇದೆ, ಮತ್ತು ಟೆಂಪಲ್ ಪಕ್ಕನೇ ಬರುತ್ತೆ ದೇವಸ್ಥಾನ, ಇದು ಹೋಟೆಲು. ನಿಮಗೆ ಎಕ್ಸಾಕ್ಟ್ಲಿ ಎದುರುಗಡೆ ಸೌತ್ ಗೋಪುರಂ ಎದುರುಗಡೆನೇ ಸಿಗುತ್ತೆ ನಿಮಗೆ ಹೋಟೆಲ್. ಇದು ಹೋಟೆಲ್ ಪಕ್ಕ ಊಟಕ್ಕೂ ಪ್ರಾಬ್ಲಮ್ ಇಲ್ಲ, ಹೋಟೆಲ್ ಪಕ್ಕನೇ ಇದೆ ರೆಸ್ಟೋರೆಂಟು, ಕಣ್ಣ ರೆಸ್ಟೋರೆಂಟ್ ಅಂತ ಇದೆ. ಚೆನ್ನಾಗಿತ್ತು ಊಟ ಎಲ್ಲ, ಅಲ್ಲಿ ಪ್ರಾಬ್ಲಮ್ ಏನಿಲ್ಲ. ಅದು ಬಿಟ್ಟರೆ ನಿಮಗೆ ಶಾಪಿಂಗು ಮಾಡ್ಬೋದು, ಎದುರುಗಡೆನೇ ಇದೆ, ಫುಲ್ ಶಾಪಿಂಗ್ ಸ್ಟ್ರೀಟ್ ಇದೆ. ಸೊ ಚೆನ್ನಾಗಿತ್ತು over all experience. Hotel cost ಎಲ್ಲನೂ ಬಿಟ್ಟಿರ್ತೀನಿ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ, ಚೆಕ್ ಮಾಡಿ. ಇಲ್ಲಿ ರೂಮ್ಸ್ ಬಂದ್ಬಿಟ್ಟು ಸಿಂಗಲ್ ರೂಮ್ ಮತ್ತು ಡಬಲ್ ರೂಮ್ ಎರಡೂ ಇದೆ. ಸೊ ಬಿಸಿನೀರಿಗೂ ಏನೂ ಪ್ರಾಬ್ಲಮ್ ಇಲ್ಲ ಬೆಳಗ್ಗೆ, ಯಾಕಂದ್ರೆ ಗೀಸರ್ ಇದೆ. ಸೊ ನೀವು ಗೀಸರ್ ಯಾವಾಗ ಬೇಕಾದ್ರೂ ಆನ್ ಮಾಡ್ಕೊಂಡು ಯಾವಾಗ ಬೇಕಾದ್ರೂ ಬಿಸಿನೀರಲ್ಲಿ ಸ್ನಾನ ಮಾಡ್ಕೋಬೋದು. ಸೊ ವೆದರ್ ತುಂಬ ಸೆಕೆನೇ, ಆಲ್ಮೋಸ್ಟ್ ಜುಲೈಯಲ್ಲಿ ತುಂಬ ಸೆಕೆ ಇತ್ತು. ಸೊ ಬಿಸಿನೀರು ಅವಶ್ಯಕತೆ ಬೀಳಲ್ಲ. ಸೊ ಯಾರಿಗೆ ಅಭ್ಯಾಸ ಇಲ್ಲ, ಸೊ ಬಿಸಿನೀರು ಮಾಡ್ಕೊಂಡು ಸ್ನಾನ ಮಾಡ್ಕೋಬೋದು. ಬೆಳಗ್ಗೆ ಟೆಂಪಲ್ ಆಲ್ಮೋಸ್ಟ್ 4 ಗಂಟೆಗೆ ಓಪನ್ ಆಗಿತ್ತು. ಸೊ ನಾವು ಬೇಗನೆ ಹೊರಟಿದ್ವಿ ಎಲ್ಲ. ತುಂಬಾ ಹೆಲ್ಪ್ ಆಯಿತು. ಏನು ಲೊಕೇಶನ್ ಇದೆಯಲ್ಲ ತುಂಬ ಚೆನ್ನಾಗಿದೆ. ಸೊ ನೀವು ಬುಕ್ ಮಾಡಿ.
ಇಲ್ಲಿ ನಮಗೆ ಆನಂದ್ ಅಂತ ಸಿಕ್ಕಿದ್ರು ಅಲ್ಲಿ ಮ್ಯಾನೇಜರ್. ಸೊ ತುಂಬಾನೇ ಹೆಲ್ಪ್ ಮಾಡಿದ್ರು ನಮಗೆ, ಆಟೋ ಅರೇಂಜ್ ಮಾಡೋದಾಗ್ಲಿ ಅಥವಾ ಗಿರಿವಾಲಂಗೆ ಹೋಗೋದಕ್ಕಾಗಲಿ. ಸಂತೋಷ್ ಅಂತ ಆಟೋ ಡ್ರೈವರ್ ಸಿಕ್ಕಿದ್ರು ನಮಗೆ. ಸೊ ಇವರೇ ಬುಕ್ ಮಾಡಿಕೊಟ್ಟಿದ್ದು. ಸೊ ಎಲ್ಲನೂ ಸಲೀಸಾಗಾಯಿತು ಆಲ್ಮೋಸ್ಟ್. ಸೊ ಎಲ್ಲೂ ಪ್ರಾಬ್ಲಮ್ ಆಗಿಲ್ಲ. ಇವರಿಬ್ಬರು ನಂಬರ್ನ ನಾನು ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಬಿಟ್ಟಿರ್ತೀನಿ, ಕಾಂಟ್ಯಾಕ್ಟ್ ಮಾಡಿ, ತುಂಬ ಹೆಲ್ಪ್ ಮಾಡ್ತಾರೆ. ಅದು ಬಿಟ್ಟರೆ ನಾವು ಆಲ್ಮೋಸ್ಟ್ 4:30 ಅನಿಸುತ್ತೆ ಗಿರಿವಾಲಂಗೆ ಹೊರಟ್ವಿ. ಸಂತೋಷ್ ಅವ್ರ ಆಟೋ ಡ್ರೈವರ್ ಬಂದಿದ್ದರು. ಸೊ ಆಲ್ಮೋಸ್ಟ್ 8 ಲಿಂಗಗಳಿದೆ. ಸೊ 8 ಲಿಂಗಗಳನ್ನು ಪ್ರದಕ್ಷಿಣೆ ಮಾಡಿಸಿದ್ವಿ. ಬೆಟ್ಟ ಪ್ರದಕ್ಷಿಣೆ ಮಾಡಿದ್ವಿ, ಲಿಂಗ ಪ್ರದಕ್ಷಿಣೆ ಮಾಡಲ್ಲ ನೀವು ಅಲ್ಲಿ, ಬೆಟ್ಟ ಪ್ರದಕ್ಷಿಣೆ ಮಾಡ್ತಾರೆ. ಬೆಟ್ಟನೇ ಶಿವ ಅಂತ ಅನ್ಕೊಂತಾರೆ ಅಲ್ಲಿ. ಸೊ ಬೆಟ್ಟ ಪ್ರದಕ್ಷಿಣೆ ಮಾಡಿಕೊಂಡು ಆಲ್ಮೋಸ್ಟ್ ಸಂಜೆ 7 ಗಂಟೆ ಆಗಿತ್ತು, ರೂಮಿಗೆ ಬಂದ್ವಿ. ಸೊ ಇಲ್ಲಿ ಅಷ್ಟಲಿಂಗಗಳು ಬಂದ್ಬಿಟ್ಟು ಇಂದ್ರಲಿಂಗಂ, ಅಗ್ನಿಲಿಂಗಂ, ಯಮಲಿಂಗಂ, ನಿರುತಿಲಿಂಗಂ. ನಿರುತಿಲಿಂಗಂ ಪಕ್ಕನ ಒಂದು ನಂದಿ ವ್ಯೂ ಪಾಯಿಂಟ್ ಅಂತಿದೆ. ಅಲ್ಲಿ ಬೆಟ್ಟದ ಮೇಲೆ ನೋಡಿದೆ ಒಂದು ಕಲ್ ಬಂಡೆ ಕಾಣುತ್ತೆ. ಸೊ ಝೂಮ್ ಮಾಡಿ ನೋಡಿದ್ರೆ ಅಷ್ಟೇ ನಿಮ್ಗೆ ಗೊತ್ತಾಗತ್ತೆ, ನಂದಿ ಮುಖ ತರ ಇದೆ. ಇಲ್ಲಿ ಯಾರು ಹೋಗಕ್ಕಾಗಲ್ಲ, ಕಾರು ಮಾಡಿಲ್ಲ ಅಂತಾರೆ. ಸೊ ಗೊತ್ತಿಲ್ಲ ಕರೆಕ್ಟ್. ನಂದಿ ತರ ಕಾಣುತ್ತೆ, ತುಂಬಾ ಚೆನ್ನಾಗಿತ್ತು ಅದು. ಅದು ಬಿಟ್ರೆ ವರುಣಲಿಂಗಂ, ವಾಯುಲಿಂಗಂ, ಕುಬೇರಲಿಂಗಂ, ಈಶಾನ್ಯಲಿಂಗಂ ಅಂತ 8 ಲಿಂಗಗಳಿದೆ. ಸೊ ಎಲ್ಲ ಲಿಂಗಗಳಿಗೂ ಒಂದೊಂದು ಶಕ್ತಿ ಅಂತ ಇದೆ. ಒಂದು ಶಕ್ತಿಗೆ, ಒಂದು ಆರೋಗ್ಯಕ್ಕೆ ಯೂಸ್ ಮಾಡ್ತೀವಿ, ಒಂದು ರಕ್ಷಣೆಗೋಸ್ಕರ, ಒಂದು ನೆಮ್ಮದಿಗೋಸ್ಕರ, ಈ ತರ ಬೇರೆ ಬೇರೆ ಇದೆಲ್ಲನೂ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಬಿಟ್ಟಿರ್ತೀನಿ, ಓದಿ. ಇಲ್ಲಿ ಪ್ರದಕ್ಷಿಣೆ ಮಾಡ್ಲಿಕ್ಕೆ ಆಲ್ಮೋಸ್ಟ್ ಹುಣ್ಣಿಮೆ ಟೈಮಲ್ಲಿ ತುಂಬಾ ಜನ ಬರ್ತಾರೆ. 14 ಕಿಲೋಮೀಟರ್ ಬರೇ ಕಾಲಲ್ಲಿ ನಡ್ಕೊಂಡು ಹೋಗ್ತಾರೆ. ನಡ್ಕೊಂಡು ಶಿವನ ದರ್ಶನ ಮಾಡ್ಕೊಂಡು ಬರ್ತಾರೆ. ಸೊ ನಿಮ್ಗೆ ರಶ್ ಬೇಡ ಅಂದ್ರೆ ಹುಣ್ಣಿಮೆ ಬಿಟ್ಟು ಬಿಟ್ಟು ಬೇರೆ ದಿನ ಹೋಗಿ. ಪುರಾಣಗಳ ಪ್ರಕಾರ Thiruvannamalai ದಕ್ಷಿಣ ಭಾರತದ ಅತಿ ಪವಿತ್ರ ಸ್ಥಳಗಳಲ್ಲಿ ಒಂದಾಗಿದೆ. ಇಲ್ಲಿಯೇ ಪರಶಿವನು ಆದಿ ಅಂತ್ಯವಿಲ್ಲದ ಬೆಂಕಿಯ ಸ್ತಂಭದ ರೂಪದಲ್ಲಿ ಪ್ರತ್ಯಕ್ಷನಾದನು ಎಂಬ ನಂಬಿಕೆ ಇದೆ. ಈ ಕಥೆಯ ಪ್ರಕಾರ ಶಿವನ ಈ ಭವ್ಯ ರೂಪದ ತುದಿಯನ್ನು ಹುಡುಕಲು ಸೃಷ್ಟಿಕರ್ತ ಬ್ರಹ್ಮ ಮೇಲಕ್ಕೆ ಹೋದರೆ ಪೋಷಕ ವಿಷ್ಣು ಅದರ ಬುಡವನ್ನು ಹುಡುಕಿಕೊಂಡು ಕೆಳಗೆ ಹೋದನು. ಆದರೆ ಅವರಿಬ್ಬರಿಗೂ ಶಿವನ ರೂಪದ ಆದಿ ಅಥವಾ ಅಂತ್ಯವನ್ನು ಕಂಡುಹಿಡಿಯಲು ಸಾಧ್ಯವಾಗಲಿಲ್ಲ. ಈ ಘಟನೆ ಶಿವನ ಸರ್ವೋಚ್ಚ ಶಕ್ತಿಯನ್ನು ಲೋಕಕ್ಕೆ ತೋರಿಸಿತು. ದೇವಾಲಯದ ಹಿಂದಿರುವ ಅರುಣಾಚಲ ಬೆಟ್ಟವು ಈ ದಿವ್ಯ ಅಗ್ನಿಸ್ತಂಭದ ಭೌತಿಕ ರೂಪ ಎಂದು ನಂಬಲಾಗಿದೆ. ಹೀಗಾಗಿ ಅರುಣಾಚಲವನ್ನು ಅತ್ಯಂತ ಪವಿತ್ರವೆಂದು ಪರಿಗಣಿಸಲಾಗುತ್ತದೆ ಮತ್ತು ಲಕ್ಷಾಂತರ ಭಕ್ತರು ಇಲ್ಲಿಗೆ ಭೇಟಿ ನೀಡುತ್ತಾರೆ. ನೀವು ಈ ದೇವಸ್ಥಾನದಲ್ಲಿ ಗೋಪುರಗಳೆಲ್ಲ ಕಾಣ್ತೀರಲ್ವಾ? ಸೊ ಈ ಗೋಪುರಗಳೆಲ್ಲ ಬಂದು ಕಟ್ಟಿರೋದು ಕೃಷ್ಣದ ದೇವರಾಜ ಒಡೆಯರವರು, ಅದು 16ನೇ ಶತಮಾನದಲ್ಲಿ ಆಗಿರೋದು. ಅದು ಬಿಟ್ಟರೆ ಇಲ್ಲಿ ಕಾರ್ತಿಕ ದೀಪಂ ಅಂತ ಒಂದು ಹಬ್ಬ ನಡೆಯುತ್ತೆ. ಈ ಹಬ್ಬದ ಸಂದರ್ಭದಲ್ಲಿ ಲಕ್ಷಗಟ್ಟಲೆ ಜನ ಬರ್ತಾರೆ ಅಲ್ಲಿ. ಒಂದು ಏನಪ್ಪಾ ಅಂದ್ರೆ ಅಲ್ಲಿ ಅವತ್ತು ಗುಡ್ಡದ ಮೇಲೆ ದೀಪ ಹಚ್ತಾರೆ, ದೊಡ್ಡ ದೀಪ ಹಚ್ತಾರೆ ಬೆಂಕಿ ತರ. ಸೊ ಇದೇನಂದ್ರೆ ಶಿವನ ರೂಪ ಅಂತ ಹೇಳ್ಕೊಂಡು ಇಲ್ಲಿ ಆಚರಣೆ ಮಾಡ್ತಾರೆ. ಸೊ ಇಲ್ಲಿನ ವಿಶೇಷ.
ನೀವು ಈ ಡ್ರೋನ್ ಶಾಟಲ್ಲಿ ನೋಡ್ಬೋದು ಈ ದೇವಸ್ಥಾನ ಎಷ್ಟು ವಿಶಾಲವಾಗಿದೆ ಅಂತ. ಇಲ್ಲಿ ಒಟ್ಟಿಗೆ 9 ಗೋಪುರಗಳಿದ್ದಾವೆ, ಉತ್ತರ, ದಕ್ಷಿಣ, ಪೂರ್ವ, ಪಶ್ಚಿಮ. ಸೊ ಪೂರ್ವ ದಿಕ್ಕಿನಲ್ಲಿರುವಂಥ ಗೋಪುರವನ್ನು ಕೃಷ್ಣದೇವರಾಯ ಒಡೆಯರ್ ಅವರು ಕಟ್ಟಿಸಿದ್ದು 16ನೇ ಶತಮಾನದಲ್ಲಿ. ಇದು 217 ಫೀಟ್ ಇದೆ. ಅದು ಬಿಟ್ಟರೆ ಇನ್ನೂ 3 ಗೋಪುರಗಳಿದ್ದಾವೆ ಸುತ್ತಲ್ಲಿ. ಮತ್ತು ಒಳ ಆಂಗಣದಲ್ಲಿ ಇನ್ನೂ 4 ಗೋಪುರ, ಮತ್ತು ದೇವಸ್ಥಾನಕ್ಕೆ ಏನು ಎಂಟರ್ ಆಗ್ತೀವಲ್ಲ ಅಲ್ಲೊಂದು ಗೋಪುರ ಇದೆ, ಕಿಳಿ ಗೋಪುರ ಅಂತ ಕರೀತಾರೆ. ಸೊ ಇಲ್ಲಿ ದೇವಸ್ಥಾನ ಸುತ್ತ ಎಲ್ಲ ಮಂಟಪಗಳಲ್ಲಿದೆ, ಚಿಕ್ಕ ಚಿಕ್ಕ ಮಂಟಪ ಇದೆ, ಒಂದು ನಂದಿ ಇದೆ, 2 ಕೆರೆಗಳಿದೆ. ಸೊ ನೀವು ಹೋಗ್ಬಿಟ್ಟು ನೋಡಿ, ತುಂಬಾ ಚೆನ್ನಾಗಿದೆ. ಫುಲ್ ಓಡಾಡಕ್ ಕೊಡಲ್ಲ ದೇವಸ್ಥಾನದ ಒಳಗಡೆ. ಸೊ ನೀವು ಏನ್ ದೇವಸ್ಥಾನಕ್ಕೆ ಸೌತ್ ಗೋಪುರ ಮತ್ತು ದಕ್ಷಿಣ ಬಾಗಿಲಿಂದ ನಾವು ಹೋಗ್ತಿರಲ್ಲ ಒಳಗಡೆ, ನಿಮ್ಗೆ ಆವಾಗ ಎಲ್ಲಾನು ಕಾಣುತ್ತೆ, 2 ಕೆರೆ ಮತ್ತು ನಂದಿ ಎಲ್ಲಾನು ಕಾಣುತ್ತೆ. ಮುಂದೆ ವಿಡಿಯೋಸ್ ಇದೆ ನೋಡಿ. ಹಾಗ ದೇವಸ್ಥಾನದ ಹಿಂದೆ ನಿಮ್ಗೆ ಬೆಟ್ಟ ಕಾಣುತ್ತೆ. ಇದು ಒಂಥರ ನಿಮ್ಗೆ ಬೇರೆ ತರ ಎಕ್ಸ್ಪೀರಿಯನ್ಸ್, ನಿಮ್ಗೆ ಎಲ್ಲೂ ಸಿಗಲ್ಲ ಈ ತರ. ಸೊ ಎಷ್ಟು ದೊಡ್ಡ ದೇವಸ್ಥಾನ, ಹಿಂದ್ಗಡೆ ತರ ದೊಡ್ಡ ಬೆಟ್ಟ, ಚೆನ್ನಾಗಿದೆ. ಸೊ ನಾವು ಮಧ್ಯಾಹ್ನ ಹೆಂಗೆ ಡ್ರೋನ್ ಹಾರಿಸೋದು, ಇವಾಗ ನೋಡಿ ರಾತ್ರಿ ರಾತ್ರಿ ದೇವಸ್ಥಾನ ಅಂತೂ ಬೇರೆ ತರನೇ ಕಾಣುತ್ತೆ, ಯಾವ್ದೋ ಬೇರೆ ಲೋಕಕ್ಕೆ ಹೋದಂಗೆ ಫೀಲಿಂಗ್ ಕೊಡುತ್ತೆ ನಿಮ್ಗೆ. ಇದು ಫುಲ್ ಲೈಟ್ ಹಾಕಿರ್ತಾರೆ. ಜಾತ್ರೆ ಟೈಮಲ್ಲಿ ಹೋಗ್ಬಿಟ್ಟು ಡ್ರೋನ್ Shorts ಕೆಲವೊಂದಿದೆ, ತುಂಬಾನೇ ಚೆನ್ನಾಗಿದೆ. ಬೇರೆ ಚಾನೆಲ್ಗಳಿದೆ, ಚೆಕ್ ಮಾಡಿ. ನಿಮ್ಗೆ ಇಲ್ಲಿ ಎಲ್ಲ ಗೋಪುರದ ಹೆಸರು ಮೆನ್ಷನ್ ಮಾಡಿದ್ದೀನಿ ಈ ವಿಡಿಯೋದಲ್ಲಿ, ನೋಡಿ.
ನಾವಿಲ್ಲಿ ಬೆಳಗ್ಗೆ ಆಲ್ಮೋಸ್ಟ್ 4:45ಗೆ ಹಂಗೆ ಲೈನಲ್ಲಿ ನಿಂತಿದ್ವಿ. ಅಷ್ಟೊಂದು ಜನ ಇರಲಿಲ್ಲ ಬೆಳಗ್ಗೆ. ಇಲ್ಲೇನಂದ್ರೆ ಜನ ಮೈನ್ ಗಿರಿವಾಲ ಮುಗಿಸ್ಕೊಂಡೇ ಬರ್ತಾರೆ 11 ಗಂಟೆ ಹಂಗೆ. ಸೊ ಬೆಳಗ್ಗೆ ಒಳ್ಳೆ ಸಮಯ ನಿಮ್ಗೆ ಎಂಟರ್ ಆಗೋದಕ್ಕೆ ದೇವಸ್ಥಾನ. ಅಷ್ಟೊಂದು ರಶ್ ಇರಲ್ಲ ಬೆಳಗ್ಗೆ. ಫಸ್ಟ್ ಪೂಜೆ ಟೈಮಿಗೆ ಹೊರಟೋಗ್ಬೋದು. ಇಲ್ಲಿ ಇನ್ನೊಂದು ಏನಂದ್ರೆ 6ರಿಂದ 6:30 ತನಕ ಅಭಿಷೇಕ ನಡೆಯುತ್ತೆ. ಸೊ ಆ ಟೈಮಲ್ಲಿ ಬ್ಲಾಕ್ ಮಾಡ್ತಾರೆ, ರಶ್ ಆಗೋ ಚಾನ್ಸಸ್ ಇರುತ್ತೆ ಅವಾಗ. ಬಟ್ ಬೆಳಗ್ಗೆ ಬೇಗ ಹೊರಟ್ರೆ ಅಂದ್ರೆ ನಿಮ್ಗೆ ಈ ಥರ ರಶ್ ಸಿಗಲ್ಲ. ಬೆಳಗ್ಗೆ ದರ್ಶನ ಮುಗಿಸ್ಕೊಂಡು ಅಲ್ಲಿ ಬೇರೆ ಆಶ್ರಮ ಎಲ್ಲ ಇದೆ, ಸೊ ಅದು ನೋಡಕ್ ಹೋಗ್ಬೋದು. ಇಲ್ಲಿ ಯಾವ ಥರ ಅಂದ್ರೆ, ಇಲ್ಲಿ ಒಂದು ವಿಶೇಷ ಏನಂದ್ರೆ, ನೀವು ಬೆಳಗ್ಗೆ ಎಷ್ಟು ಚಳಿ ಇದ್ರು ಹೊರಗಡೆ, ನೀವು ಒಳಗಡೆ ದೇವಸ್ಥಾನ ಬಾಗಿಲಿನ ಎಂಟ್ರ್ ಆಗ್ತಿರಲ್ಲ, ಎಂಟ್ರ್ ಆಗಿದ್ ಕೂಡಲೇ ನಿಮ್ಗೆ ಒಂಥರ ಬಿಸಿ ಫೀಲ್ ಆಗಕ್ಕೆ ಶುರು ಆಗುತ್ತೆ. ಒಂದು ಶಾಖ ಥರ ಇರುತ್ತೆ ಒಳಗಡೆ, ನಿಮ್ಗೆ ಫ್ಯಾನ್ ಬೇಕು ಅನ್ಸುತ್ತೆ, ಬೇವರ್ತೀರ ಫುಲ್ಲು. ಇದೊಂದು ವಿಚಿತ್ರ ಇದು, ಯಾಕಂದ್ರೆ ಅಗ್ನಿಲಿಂಗ ಅಲ್ವಾ, ಸೊ ಈ ಥರ ಫೀಲಿಂಗ್ ಕೊಡುತ್ತೆ ನಿಮಗೆ. ಒಂದು ಬೇರೆ ಎಕ್ಸ್ಪೀರಿಯನ್ಸ್. ನಿಮ್ಗೆ ಈ ಥರ ಎಕ್ಸ್ಪೀರಿಯನ್ಸ್ ಯಾವ ದೇವಸ್ಥಾನದಲ್ಲೂ ಸಿಗಲ್ಲ. ನೀವು ನೋಡ್ಬೋದು ಎಷ್ಟು ಫ್ಯಾನ್ಗಳಿದೆ ಅಂತ ಇಲ್ಲಿ. ಸೊ ಹೋಗಿ ಆ ಶಿವನ ದರ್ಶನ ಮಾಡ್ಕೊ ಬನ್ನಿ ಒಂದ್ಸಲಿ.
ನೀವು ಈ ವಿಡಿಯೋದಲ್ಲಿ ನೋಡ್ಬೋದು, ಇಲ್ಲಿ ಆಕ್ಚುಲಿ ಎರಡು ಗೋಪುರಗಳಿದೆ, ನಿಮ್ಗೆ ಒಂದೇ ಗೋಪುರ ಕಾಣುತ್ತೆ. ಇಲ್ಲಿ ಯಾವ ತರ ಕೆತ್ತೆ, ಹಿಂದ್ಗಡೆ ಗೋಪುರ ತುಂಬಾ ದೊಡ್ಡದಿದೆ, ಆದ್ರೂ ಈ ಗೋಪುರದ ಚಿಕ್ಕ ಗೋಪುರದ ಮುಂದೆ ಹಿಂದ್ಗಡೆ ದೊಡ್ಡ ಗೋಪುರ ಕಾಣಿಸ್ತಲ್ಲ. ಇವಾಗ ನೋಡಿ, ಸ್ಲೋಲಿ ಹಂಗೆ ಕ್ಯಾಮ್ರಾನ ಈ ಕಡೆ ಎಳ್ಕೊ ಬಂದಂಗೆ ನಿಮ್ಗೆ ಕಾಣುತ್ತೆ ಹಿಂದ್ಗಡೆ ಎಷ್ಟು ದೊಡ್ಡ ಗೋಪುರ ಇದೆ ಅಂತ. ಸೊ ಇದೊಂದು ವಿಚಿತ್ರ ಅಲ್ಲಿದು. ಸೊ ನೀವೇನು ಈ ಗೋಪುರ ಪಕ್ಕನೇ ಪಾರ್ವತಿ ದೇವಸ್ಥಾನನೂ ಇದೆ, ಅಲ್ಲೂ ದರ್ಶನ ಮಾಡ್ಕೊಂಡು ಬನ್ನಿ. ಸೊ ಅಲ್ಲಿಂದ ಹೊರಗಡೆ ಬಿದ್ದಂಗೆ ನಿಮ್ಗೆ ಪ್ರಸಾದ ಕೌಂಟರ್ಗಳಿದೆ, ಪುಳಿಯೋಗರೆ ಈ ತರ ಎಲ್ಲ ಸಿಗುತ್ತೆ. ಇಲ್ಲಿ ಹಾಕಿದ್ದೀನಿ ನೋಡಿ, ಲಡ್ಡು ಸಿಗುತ್ತೆ, ತೆನ್ಕುಳು ಸಿಗುತ್ತೆ, ಮಿಲ್ಗು ವಡೆ, ಅತಿರಸಂ ಈ ಥರ ಚೆನ್ನಾಗಿರುತ್ತೆ ಪ್ರಸಾದ. ನಾವು ಟೇಸ್ಟ್ ಮಾಡಿದ್ವಿ, ತುಂಬಾನೇ ಚೆನ್ನಾಗಿತ್ತು. ನೀವು ಇವಾಗ ನೋಡ್ಬೋದು ಗೋಪುರ ಎಷ್ಟು ದೊಡ್ಡದಿದೆ, ಎಷ್ಟು ಕೆತ್ತನೆಗಳಿದೆ ಅದ್ರಲ್ಲಿ ಅಂತ. ಸೊ ಎಷ್ಟು ವರ್ಷ ತಕೊಂಡಿದ್ದಾರೆ, ಮತ್ತೆ ಈ ದೇವಸ್ಥಾನ ಎಷ್ಟು ಹಳೇದಂತ ಯಾರಿಗೂ ಗೊತ್ತಿಲ್ಲ ಇನ್ನು. ಅದಕ್ಕೆ ಹಿಸ್ಟ್ರಿ ಅಂತ ಇಲ್ಲ. ಇವಾಗ ಯಾವಾಗ ಅರಬ್ರು ಇವರೆಲ್ಲ ಬಂದ್ಬಿಟ್ಟು ಏನು ಹಾಳು ಮಾಡ್ಬಿಟ್ಟು ಹೋಗಿದ್ದಾರೆ. ನೀವು ಹಂಪಿ ನೋಡ್ಬೋದು ಎಷ್ಟು ಹಾಳು ಮಾಡೋಗಿದ್ದಾರೆ ಅಂತ. ಸೊ ಇಲ್ಲಿ ಆ ಥರ ಒಂದೇ ಒಂದು ಕುರುಹುನೂ ಇಲ್ಲ ಇಲ್ಲಿ. ಸೊ ಒಂಥರ ವಿಚಿತ್ರನೇ ದೇವಸ್ಥಾನ. ನೀವು ಹೊರ ಸುತ್ತಲೂ ಇನ್ನೊಂದು ಏನ್ ಕಾಣ್ಬೋದು ಅಂದ್ರೆ ಒಂದು ಮರ ಇದೆ, ಆಲದ ಮರ ಇದೆ. ಅಲ್ಲೆಲ್ಲ ಆಟಿಕೆ, ಬಟ್ಟೆ ಈ ತರ ಎಲ್ಲ ಕಟ್ಕೊಂಡಿದ್ದಾರೆ. ಸೊ ಇಲ್ಲಿ ಈ ತರ ಮಾಡೋದ್ರಿಂದ ನಿಮ್ಮ ಆಸೆಗಳೆಲ್ಲ ಪೂರೈಸುತ್ತೆ ಅಂತ ಹೇಳ್ತಾರೆ. ಹಾಗೆ ಶಿವನ ದರ್ಶನ ಆದ್ಮೇಲೆ ಒಂದ್ ಗಂಟೆ ತಕೊಂಡ್ವಿ ದರ್ಶನ ಮಾಡಕ್ಕೆ. ದರ್ಶನ ಆದ್ಮೇಲೆ ನಾವು ಇಲ್ಲಿ ಎರಡು ಆಶ್ರಮ ಇದೆ, ಒಂದು ರಾಮ್ ಸೂರತ್ ಕುಮಾರ್ ಆಶ್ರಮ ಮತ್ತೆ ರಮಣ ಆಶ್ರಮ ಇದೆ. ಇನ್ನೊಂದು ವಿಚಾರ ಏನಂದ್ರೆ, ಇಲ್ಲಿ ನೀವು ದೇವಸ್ಥಾನಕ್ಕೆ ಹೋಗ್ಬೇಕಿದ್ರೆ ಒಳಗಡೆ 50 ರೂಪಾಯಿ ಟಿಕೆಟು ಇದೆ. ಸೊ ನಾವು ಈ ಕಡೆ ಆಶ್ರಮ ಸೈಡ್ ಹೋಗ್ಬೇಕಿದ್ರೆ ಕಾಣ್ತು. ಸೊ ಕೇಳಿದ್ವಿ ಏನ್ ಲೈನ್ ಅಂತ ಇದು. ಸೊ ಟಿಕೆಟ್ ಹಣ ಕೊಟ್ಟು ಟಿಕೆಟ್ ಇದೆ. ಸೌತ್ ಗೋಪುರದಿಂದ ಫ್ರೀ ಟಿಕೆಟ್, ಈ ಕಡೆಯಿಂದ ಪೇಯ್ಡ್ ಟಿಕೆಟ್ ಇದೆ. ಸೊ ಸ್ವಲ್ಪ ಟೈಮ್ ಕಡಿಮೆ ಆಗತ್ತೆ. ಬೆಸ್ಟ್ ನೀವು ಬೆಳಗ್ಗೆನೆ ಹೋಗಿ, ಆಲ್ಮೋಸ್ಟ್ ಒಂದ್ ಗಂಟೆಲೆಲ್ಲ ಮುಗ್ದು ಹೋಗುತ್ತೆ ನಿಮ್ ದರ್ಶನ ಎಲ್ಲ. ರಶ್ ಇರಲ್ಲ ಅಷ್ಟೊಂದು, ಚೆನ್ನಾಗಾಗತ್ತೆ ದರ್ಶನ. ಸೊ ಇದು ಬಂದು ರಾಮ್ ಸೂರತ್ ಕುಮಾರ್ ಅವರ ಆಶ್ರಮ. ಇದರಲ್ಲಿ ಸನ್ಯಾಸಿ ಆಗಿದ್ರು, ತುಂಬಾನೇ ಫೇಮಸ್. ತುಂಬಾ ಅತೀಂದ್ರಿಯ ಶಕ್ತಿಗಳಿತ್ತು ಅಂತ ಕೇಳ್ಪಟ್ಟೆ ನಾನು. ಸೊ ಡಾಕ್ಯುಮೆಂಟ್ರಿ ಇದೆ ಯೂಟ್ಯೂಬಲ್ಲಿ, ಚೆಕ್ ಮಾಡಿ ನೋಡ್ಬೋದು. ನಾವು ಹೋಗ್ತಾ ಇರ್ಬೇಕಾದ್ರೆ ಭಜನ್ಸ್ ನಡೀತಾ ಇತ್ತು. ಭಜನ್ಸ್ ಆದ್ಮೇಲೆ ಪ್ರಸಾದ ಎಲ್ಲ ಕೊಡ್ತಾ ಇದ್ರು. ಇಲ್ಲಿ ಬಂದವರಿಗೆ ಉಚಿತ ಫಲಾಹಾರ, ಉಪಹಾರ ಮತ್ತು ಊಟನೂ ಇದೆ ಮಧ್ಯಾಹ್ನ. ಸೊ ಇದೊಂದು ಮುಖ್ಯ ಅಲ್ಲಿ. ಸೊ ನಾನು ಅಲ್ಲಿ ಎಲ್ಲೂ ನೋಡಿರ್ಲಿಲ್ಲ ಈ ಥರ ಫ್ರೀ ಊಟ ಕೊಡೋದು. ಸೊ ಇಲ್ಲಿ ಕೊಡ್ತಾರೆ. ತುಂಬಾನೇ ಚೆನ್ನಾಗಿತ್ತು ಆಶ್ರಮ. ಇದೊಂಥರ ಬೇರೆ ಥರನೇ ಇತ್ತು ನೋಡಕ್ಕೆ. ನಾರ್ತ್ ಇಂಡಿಯನ್ ಫೀಲ್ ಕೊಡುತ್ತೆ, ಬಟ್ ಚೆನ್ನಾಗಿದೆ.
ಸೊ ಇದು ಬಂದು ರಾಮ್ ಸೂರತ್ ಕುಮಾರ್ ಅವರು ಯೂಸ್ ಮಾಡಿದಂಥ ಅಂಬಾಸಿಡರ್ ಕಾರ್. ಅದಲ್ಲಿ ಡಿಸ್ಪ್ಲೇಗೆ ಇಟ್ಟಿದ್ದಾರೆ. ಸೊ ಅವ್ರಿಗೇನೋ ಎರಡು ಕೊಟ್ಟಿದ್ರಂತೆ. ಸೊ ಅದರಲ್ಲಿ ಒಂದು ಲಾಸ್ಟ್ಗೆ ಏನಿದೆ ಯೂಸ್ ಮಾಡ್ತಿದ್ರು ಲಾಸ್ಟ್ ತನಕ, ಅದು ಇಲ್ಲಿ ಇಟ್ಕೊಂಡಿದ್ದಾರೆ. ಸೊ ಅದಾದಮೇಲೆ ನಾವು ರಮಣಾಶ್ರಮಕ್ಕೆ ಹೊರಟ್ವಿ. ಸೊ ನೀವು ನೋಡ್ಬೋದು ಇವಾಗ ಬೆಳಗ್ಗೆ ಎಷ್ಟು ಜನ ಗಿರಿವಾಲಮ್ಮ ಇದಕ್ಕೆ ಹೊರಟಿದ್ದಾರೆ ಅಂತ ಪ್ರದಕ್ಷಿಣೆ ಹೊಡೆಯೋಕ್ಕೆ. ತುಂಬ ಜನ ಹೋಗ್ತಾರೆ ಇಲ್ಲಿ ಮಾತ್ರ. ನಮಗೆ ನಾನು ಬೇರೆ ಕಡೆ ಎಲ್ಲೂ ನೋಡಿರ್ಲಿಲ್ಲ ಈ ಥರ ಸೌತ್ ಇಂಡಿಯಾದಲ್ಲಿ. ಸೊ ಇಲ್ಲಿ ಇದೊಂದು ವಿಶೇಷ. ಸೊ ರಮಣಾಶ್ರಮದಲ್ಲಿ ಬಂದ್ಬಿಟ್ಟು ಇಲ್ಲಿ ಒಳಗಡೆ ಆಶ್ರಮದ ಒಳಗಡೆ ಮಾತಾಡಂಗಿಲ್ಲ. ಸೊ ಇಲ್ಲಿ ಧ್ಯಾನ ಮಾಡಕ್ ತುಂಬಾ ಜನ ಫಾರಿನರ್ಸ್ ಬರ್ತಾರೆ. ಸೊ ನಾವು ಹೋಗ್ಬಿಟ್ಟು ನೋಡ್ಬೋದು. ತುಂಬಾನೇ ನವಿಲ್ಗಳೆಲ್ಲ ಇದೆ ಒಳಗಡೆ, ಚೆನ್ನಾಗಿದೆ ಒಂಥರ ಬೇರೆ ಎಕ್ಸ್ಪೀರಿಯನ್ಸ್. ಸೊ ಇದೆರಡಾದ್ಮೇಲೆ ನಾವು ಬೆಳಗ್ಗೆ ಕಣ್ಣ ರೆಸ್ಟೋರೆಂಟಿಗೆ ಬಂದ್ವಿ. ಅಲ್ಲಿ ಬೆಳಗ್ಗೆ ಇಡ್ಲಿ ವಡೆ ಪೊಂಗಲ್ ಎಲ್ಲ ಸಿಗುತ್ತೆ ಬೆಳಗ್ಗೆ. ಸೊ ದೋಸೆ ಎಲ್ಲನೂ ಇತ್ತು. ಸ್ವಲ್ಪ ಲೇಟಾಗಿ ಸ್ಟಾರ್ಟ್ ಮಾಡ್ತಾರೆ ದೋಸೆ ಎಲ್ಲ, ಬಟ್ ಚೆನ್ನಾಗಿತ್ತು. ಈ ಹೋಟೆಲ್ ಚೆನ್ನಾಗಿದೆ, ಟ್ರೈ ಮಾಡಿ. ಎಲ್ಲೆಲ್ಲ ಹೋಗ್ಬೇಕಾಗೇ ಇಲ್ಲ, ತುಂಬ ಹೋಟೆಲ್ಸ್ ಇದೆ ಅಲ್ಲಿ ರೋಡ್ ಸೈಡಲ್ಲೆಲ್ಲ. ಸೊ ಎಲ್ಲ ಟ್ರೈ ಮಾಡಿ, ಸ್ವಲ್ಪ ಚೆನ್ನಾಗಿತ್ತು ಹೋಟೆಲ್. ಸೊ ಹೇಳ್ತಾ ಇದ್ದೀನಿ. ಸುಮಾರು 8, 8:30 ಹಾಗೆ ತಿಂಡಿ ಎಲ್ಲ ಮುಗಿಸ್ಕೊಂಡು ಇನ್ನು 11 ಗಂಟೆ ತನಕ ಟೈಮ್ ಇತ್ತು, 11, 12 ಗಂಟೆ ತನಕನೂ. ಸೊ ಏನು ಮಾಡಿದ್ವಿ, ಹಾಗೆ ನಡ್ಕೊಂಡೆ ಎಲ್ಲ ಗೋಪುರ ಕಡೆಗೂ ಹೋದ್ವಿ. ತುಂಬಾ ಚೆನ್ನಾಗಿತ್ತು. ತುಂಬ ಶಾಪಿಂಗ್ ಕಾಂಪ್ಲೆಕ್ಸ್ಗಳಿದ್ದಾವೆ. ಅದು ಬಿಟ್ಟರೆ ನಿಮಗೆ ದೇವಸ್ಥಾನಕ್ಕೆ ಹೂ ಕೊಡ್ತೀರಾ ಅಥವಾ ಕಾಯಿ ತೆಂಗಿನಕಾಯಿ ಕೊಡ್ತೀರಾ. ಮತ್ತು ಇಲ್ಲಿ ತುಂಬ ಜನ ಭಿಕ್ಷೆ ಬಿಡೋರು ಇದ್ದಾರೆ. ಸೊ ನೀವೆಲ್ಲಿ ಹೋದರೆ ಗೊತ್ತಾಗತ್ತೆ. ಅದು ಬಿಟ್ಟರೆ ಇಲ್ಲಿ ಫೋಟೋ ತೆಗಿಯೋಕ್ಕೆಲ್ಲ ಏನೂ ರೆಸ್ಟ್ರಿಕ್ಷನ್ಸ್ ಇಲ್ಲ, ಒಳಗಡೆ ಬಿಡಲ್ಲ, ಹೊರಗಡೆ ಎಲ್ಲ ಎಷ್ಟು ಬೇಕಿದ್ರೆ ತಗೋಬೋದು. ಡ್ರೋನ್ ಹಾರ್ಸೋಕ್ಕೂ ಬಿಡ್ತಾರೆ. ತುಂಬ ವೀಡಿಯೋಸ್ ಇದೆ ಯೂಟ್ಯೂಬಲ್ಲಿ ನೋಡಿ, ತುಂಬ ಚೆನ್ನಾಗಿರೋ ವೀಡಿಯೋಸು ಇದೆ. ಒಂದು ಏನಂದರೆ ಕ್ಲೀನಿನೆಸ್ ಸ್ವಲ್ಪ ಕಡಿಮೆನೇ ಇಲ್ಲಿ. ತುಂಬ ಹೆಂಗೆ ಬೇಕು ಹಂಗೆ ಬಾಟ್ಲ್ ಬಿಸಾಕೊಂಡಿದ್ದಾರೆ. ದೇವಸ್ಥಾನದ ಒಳಗಡೆ ನಂಗೆ ಆಶ್ಚರ್ಯ ಇತ್ತು, ಬಿಡ ಕ್ಲೀನ್ ಮಾಡಬೇಕಿದ್ರೆ ತುಂಬಾ ಬಾಟಲ್ಸ್ ಬರ್ತಾಯಿತ್ತು ಕಾಲು ಬುಡಕ್ಕೆ. ಸೊ ಇದೊಂದು ಅಲ್ಲಿ ಬರೋ ಜನ ಒಂದು ಸ್ವಲ್ಪ ನೋಡ್ಕೊಂಡು ಚೆನ್ನಾಗಿರುತ್ತೆ, ಯಾಕಂದರೆ ಫಾರಿನರ್ಸ್ ಎಲ್ಲ ಬರ್ತಾರೆ. ಸೊ ಈ ಒಂದು ಚಿಕ್ಕ ವಿಷಯ ಏನಂದ್ರೆ ಕ್ಲೀನಾಗಿ ಇಟ್ಕೊಳ್ಳೋದು ಒಂದು ನಮ್ಮ ಕರ್ತವ್ಯ ಅಲ್ವಾ? ಸೊ ನಾವು ಹೆಂಗೆ ಫಾರಿನ್ ತುಂಬ ಚೆನ್ನಾಗಿದೆ ಅಂತೀವಿ, ನಮ್ಮ ದೇವಸ್ಥಾನಗಳು ಮೇನ್ ಪ್ಲೇಸ್ಗಳು ಅವೆಲ್ಲ. ಸೊ ಇದನ್ನ ನೀಟಾಗಿ ಇಟ್ಕೊಳ್ಳೋದು ನಮ್ಮ ಕರ್ತವ್ಯ, ಎಲ್ಲರ ಕರ್ತವ್ಯ. ಸೊ ಇದನ್ನೊಂದು ಎಲ್ಲರೂ ಮೇಂಟೈನ್ ಫಾಲೋ ಮಾಡ್ಬೇಕಂತ ನಾನು ಕೇಳ್ಕೊತೀನಿ ಎಲ್ಲ ಕಡೆನೂ. ಅದು ಬಿಟ್ಟರೆ ದೇವಸ್ಥಾನ ಅಂತ ಹೇಳಿದ್ಮೇಲೆ ಅಂಗಡಿಗಳು ತುಂಬ ಕಾಮನ್. ಸೊ ಇಲ್ಲಿ ಫೋಟೋ ಅಂಗಡಿಗಳು ಮತ್ತು ಮಕ್ಕಳ ಆಟಿಕೆ ಸಾಮಾನುಗಳು, ಅದು ಬಿಟ್ಟರೆ ಪಾತ್ರೆಗಳು, ಮತ್ತು ಜಪಮಾಲ ಆಗಲಿ ರುದ್ರಾಕ್ಷಿ ಆಗಲಿ ತುಂಬ ಕಡಿಮೆ ರೇಟಿಗೆ ಸಿಗತ್ತೆ. ಒರಿಜಿನಲ್ ರುದ್ರಾಕ್ಷಿನೇ ಸಿಗತ್ತೆ. ಅದು ಪರ್ಚೇಸ್ ಮಾಡಿದ್ದೆ, ಚೆನ್ನಾಗಿತ್ತು. ಅವರ ಅಂಗಡಿ ಡೀಟೇಲ್ಸ್ ಎಲ್ಲ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿದೆ, ಚೆಕ್ ಮಾಡಿ, ಕಾಲ್ ಮಾಡಿಬಿಟ್ಟು ಹೋಗಿ. ಜೆನ್ವಿನ್ ರುದ್ರಾಕ್ಷಿ ಸಿಗುತ್ತೆ, ವಿತ್ ಸರ್ಟಿಫಿಕೇಟ್ ಕೊಡ್ತಾರೆ. ಅದು ಬಿಟ್ಟರೆ ನಿಮಗೆ ಇಲ್ಲಿ ಇನ್ನೊಂದು ಏನಂದರೆ ತುಂಬ ಕಡೆ ನೋಡ್ತೀರಾ ಧೂಪ ಸಿಗತ್ತೆ ನಿಮಗೆ. ಕಲ್ಲು ಧೂಪ ಇರುತ್ತಲ್ಲ, ಫುಲ್ ಫುಲ್ ಕಲ್ಲೇ ಸಿಗತ್ತೆ. ನಾನು ನೋಡಿರ್ಲಿಲ್ಲ ಇಲ್ಲಿ ತನಕ. ಸೊ ಬೇರೆಯವ್ರಿಗೆ ಹೊಸದಲ್ದೆ ಅನ್ಸ್ಬೋದು, ಬಟ್ ನನ್ಗೆ ಹೊಸದು ಅನಿಸ್ತು ಇದು ನೋಡ್ಬೇಕಿದ್ರೆ. ಸೊ ಅದೊಂದು 250 ಗ್ರಾಮ್ 100 ರೂಪಾಯಿ ಹಂಗೆ ಮಾರ್ತಾರೆ. ತುಂಬಾ ಸ್ಮೆಲ್ ಇದೆ, ತುಂಬ ಖುಷಿ ಆಗತ್ತೆ ಹಚ್ಚಿದ್ರೆ ಮನೇಲಿ. ತುಂಬಾ ಏನಂತಾರೆ, ಮನ್ಸಿಗೆ ಒಂಥರ ಮುದ ಸಿಗತ್ತೆ ಆ ಸ್ಮೆಲ್ಗೆ. ಸೊ ಚೆನ್ನಾಗಿದೆ, ಶಾಪಿಂಗ್ ಮಾಡಿ. ಸೊ ಮರಿಬೇಡಿ ಅಲ್ಲಿ ಹೋದಾಗ. ಸೊ ಎಲ್ಲ ಶಾಪಿಂಗ್ ಎಲ್ಲ ಮಾಡಾದ್ಮೇಲೆ ಆಲ್ಮೋಸ್ಟ್ ಒಂದು 11:30 12 ಗಂಟೆ ಹಂಗೆ ಆಗಿತ್ತು. ಚೆಕ್ಔಟ್ ಮಾಡಿದ್ವಿ ರೂಮ್ನ. ಸೊ ಅಲ್ಲೇ ಸ್ವಲ್ಪ ಮುಂದೆ ಹೋಗ್ತಾ ಒಂದು ಟೀ ಅಂಗಡಿಲಿ ಟೀ ಕುಡ್ಕೊಂಡು ಹಂಗೆ ಬೆಂಗಳೂರು ಕಡೆ ಹೊರಟ್ವಿ. ಆಲ್ಮೋಸ್ಟ್ 4-5 ಗಂಟೆ ತೋರಿಸ್ತಾ ಇತ್ತು, ಯಾಕಂದ್ರೆ ರಿಟರ್ನ್ ಬರ್ತಾ ತುಂಬಾನೇ ರೋಡ್ ವರ್ಕ್ ನಡೀತಾ ಇದೆ ಅಲ್ಲಿ. ಸೊ ಒಂದು ಗಂಟೆ ಹೆಚ್ಚು ಬೇಕಾಗತ್ತೆ ಬರೋದಕ್ಕೆ.
ಸೊ ಹಾಗೆ ತಿರುವಣ್ಣಾಮಲೈನ ಒಂದು 12:30 ಹಂಗೆ ಬಿಟ್ವಿ. ಸೊ ಅಲ್ಲಿಂದ ಹಾಗೆ ಸಾಗ್ತಾ ಮುಂದೆ ನ್ಯೂ ಸರವಣ ಭವನಲ್ಲಿ ಊಟ ಮಾಡ್ಕೊಂಡ್ವಿ. ಊಟ ಅಷ್ಟೊಂದೇನು ಚೆನ್ನಾಗಿರ್ಲಿಲ್ಲ, ಓಕೆ, ಸುಮ್ಮನೆ ಊಟ ಹೊಟ್ಟೆ ತುಂಬಿಸ್ಕೊಳಕ್ ಓಕೆ. ಮಜ್ಜಿಗೆ ಆದರೆ ಚೆನ್ನಾಗಿತ್ತು, ಬಟ್ ಪಾಯಸ ಅಂತ ಏನೋ ಟೊಮೆಟೊ ಏನೋ ಮಾಡ್ಕೊಂಡು ಕೊಟ್ಟಿದ್ರು ಸಕ್ಕರೆ ಹಾಕಿ. ಪಲ್ಯ ನಾರ್ತ್ ಇಂಡಿಯನ್ ಸ್ಟೈಲ್ ಇತ್ತು. ಅದಾದಮೇಲೆ ಮುಂದುವರಿಸ್ತಾ ಹಂಗೆ ಮುಂದ್ಗಡೆ ತುಂಬ ಮಾವಿನ ಹಣ್ಣು ಅಂಗಡಿ ಸಿಗ್ತಾ ಇತ್ತು. ಸೊ ನಾನು ಸ್ವಲ್ಪ ಮಾವಿನ ಹಣ್ಣು ಪರ್ಚೇಸ್ ಮಾಡಿದ್ವಿ. ಸೊ ಹಾಗೆ 6:30 ಹಂಗೆ ಬೆಂಗಳೂರು ರೀಚ್ ಆದ್ವಿ. ನಿಮಗೆ ಈ ವಿಡಿಯೋ ಇಷ್ಟ ಆಯಿತು ಅಂದರೆ ಸಬ್ಸ್ಕ್ರೈಬ್ ಮಾಡಿ ಚಾನೆಲ್ನ, ಮರಿಬೇಡಿ. ಯಾಕಂದ್ರೆ ತುಂಬ ಕಷ್ಟಪಟ್ಟಿರ್ತೀವಿ ಈ ವಿಡಿಯೋ ಒಂದು ಮಾಡೋದಕ್ಕೆ. ಹಾಗೆ ಲೈಕ್ ಮಾಡಿ, ಶೇರ್ ಮಾಡಿ, ಮೇನ್ಲಿ ಬೇರೆಯವರಿಗೂ ತಿಳಿಸಿ ಈ ವಿಡಿಯೋ ಬಗ್ಗೆ, ನೋಡಲಿ ಅವರನ್ನು ಎಂಜಾಯ್ ಮಾಡಲಿ. Thiruvannamalai ಹೋಗಿಲ್ಲ ಅಂದರೆ ಡೆಫಿನೆಟ್ಲಿ ವಿಸಿಟ್ ಮಾಡಿ ಒಂದ್ಸಲಿ, ತುಂಬ ಖುಷಿ ಆಗುತ್ತೆ. ಧನ್ಯವಾದಗಳು.